Hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಗುರುವಾರ ಬೆಳಗ್ಗೆ ಸರಿಯಾಗಿ ಒಂಬತ್ತುವರೆಗೆ ನಮ್ಮ ಮನೆ ಹತ್ತಿರ ಇರೋ ಗುರುರಾಯರ ಮಠಕ್ಕೆ ನಾನಿಲ್ಲಿ ಬಂದಿದ್ದೀನಿ. ಮನೆಯಲ್ಲೆಲ್ಲ ಕ್ಲೀನಿಂಗು, ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಬ್ರೇಕ್ಫಾಸ್ಟ್ ಮಾಡ್ದಲೇ ನಾನು ಮೊದಲು ಇಲ್ಲಿ ಬೆಲ್ಲದ ದೀಪ ಹಚ್ಚಬೇಕು ಅಂತ ನನ್ನ ಮನಸ್ಸಲ್ಲಿ ಇದ್ದಕ್ಕಿದ್ದ ಹಾಗೆ ಬಂತು. ಅದಕ್ಕೋಸ್ಕರನೇ ಮನಸ್ಸಲ್ಲಿ ಬಂದಿದೆ ಆ ಥರ ಅಂದಮೇಲೆ ಬಿಡೋದು ಬೇಡ, ಬೆಲ್ಲದ ದೀಪ ಹಚ್ಚಿಬಿಡೋಣ ಗುರುರಾಯರಿಗೆ. ದೀಪ ಬೆಳಗ್ಬಿಟ್ಟು ಇಲ್ಲಿ ತುಳಸಿ ಕಟ್ಟೆ ಮುಂದೆ ನಾನು ದೇವ್ರಿಗೆ ತೋರಿಸ್ಬಿಟ್ಟು ನಾನು ನಮಸ್ಕಾರ ಮಾಡಿಕೊಂಡು ಹೋಗಬೇಕು ಅಂತ ಬಂದೆ. ಸೊ ಅದಕ್ಕೆ ಬೇಕಾಗಿರೋದು ನೋಡಿ, ಬೆಲ್ಲದ ಅಚ್ಚುಗಳ್ನ ತೊಗೊಂಡಿದ್ದೀನಿ. ಎರಡು ಅಚ್ಚುಗಳಾದರೂ ಹಚ್ಬೋದು ನೀವು. ಎಷ್ಟು ಅಂದ್ಕೊಂಡ್ರೆ ಐದು ಅಚ್ಚು ಹಚ್ಚಬೇಕಂದ್ರೂ ಐದು ಕೂಡ ಬೆಲ್ಲದ ಅಚ್ಚನ್ನ ಹಚ್ಬೋದು. ಇದು ಇವತ್ತೇ ನಾನು ಮೊದಲನೇ ವಾರ ಈ ಬೆಲ್ಲದ ಅಚ್ಚಿನ ದೀಪ ಹಚ್ತಾ ಇದ್ದೀನಿ. ಹೂಬತ್ತಿ ಏನಿರುತ್ತಲ್ಲ, ಹೂಬತ್ತಿನ ಮಡಿಯಾಗಿರೋ ತುಪ್ಪ, ಅಂದರೆ ದೇವ್ರ ಮನೇಲೇ ಬೇರೆ ತುಪ್ಪ ಇಟ್ಟಿರ್ತೀವಲ್ವ ಮಡಿಯಾಗಿ, ಆ ತುಪ್ಪದಲ್ಲಿ ಬತ್ತಿಗಳ್ನ ಅದ್ಬಿಟ್ಟು ಒಂದೊಂದು ಬತ್ತಿನ ಜೋಡು ಬತ್ತಿ ನಾನು ಇಡ್ತೀನಿ. ಹೂ ಬತ್ತಿ ಎರಡೆರಡು ಬತ್ತಿ, ಒಂದು ಅಚ್ಚಲ್ಲಿ ಎರಡು ಬತ್ತಿ, ಇನ್ನೊಂದು ಅಚ್ಚಲ್ಲಿ ಎರಡು ಬತ್ತಿ ತುಪ್ಪದಲ್ಲಿ ಅದ್ಬಿಟ್ಟು ಇದರಲ್ಲಿ ಇಟ್ಟು ಹಚ್ಚೋದು ಅಂತ. ನಾನು ಬರೀ ಅರಿಶಿನ ಶ್ರೀಗಂಧ ಮಾತ್ರ ಬೆಲ್ಲದ ಅಚ್ಚಿಗೆ ನಾನು ಅಲಂಕಾರ ಮಾಡಿದ್ದೀನಿ. ಹಳದಿ ಏನೋ ಒಂದು ವರ್ಣ ಇರುತ್ತಲ್ಲ, ಬೆಲ್ಲದ ಅಚ್ಚಾಗಲಿ, ಶ್ರೀಗಂಧ ಆಗಲಿ, ಅರಿಶಿನ ಆಗಲಿ, ಇದು ಎಲ್ಲ ಒಂದು ಗುರು ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಅಂದರೆ ನಾವು ಆದಷ್ಟು ಒಂದು ಗುರುವಿನ ಆಶೀರ್ವಾದ, ಗುರುವಿನ ಕೃಪೆ, ಗುರುಗ್ರಹದ ಒಂದು ಕೃಪೆ ನಮ್ಮ ಮೇಲೆ ಇರಬೇಕು ಅಂದರೆ ಹಳದಿ ವರ್ಣದ ಒಂದು ಹೂವುಗಳಾಯಿತು, ಹಳದಿ ವರ್ಣದ ಒಂದು ಈ ಬೆಲ್ಲದ ಅಚ್ಚಿನ ದೀಪ ಆಯಿತು, ಮತ್ತು ಹಳದಿ ವರ್ಣದ ಬಟ್ಟೆಗಳನ್ನ ಧರಿಸಿದಾಗ ತುಂಬ ಶುಭ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿನೇ ನಾನು ಬರೀ ಬೆಲ್ಲದ ಹಚ್ಚಿ ದೀಪ ಹಚ್ಚಿ ಅದಕ್ಕೆ ಶ್ರೀಗಂಧದಿಂದ ಅಲಂಕಾರ ಮಾಡಿ ಹಳದಿ ಹೂವು, ತುಳಸಿ ಮತ್ತು ಒಂದು ಬಿಳಿ ಹೂವನ್ನ ಇಟ್ಬಿಟ್ಟು ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಗುರು ಅಂದರೆ ಗುರು ಗ್ರಹನೂ ಇರುತ್ತೆ, ಮತ್ತು ಗುರು ಅಂದರೆ ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಶ್ರೀಕೃಷ್ಣ, ಶಿವ, ಆಂಜನೇಯ, ಆಮೇಲೆ ಗಣಪತಿ, ದತ್ತಾತ್ರೇಯ, ಇವರೆಲ್ಲರೂ ಕೂಡ ಒಂದು ಗುರು ಇದರಲ್ಲಿನೇ ಬರ್ತಾರೆ ಅಂತಲೇ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಈ ದೀಪ ಹಚ್ಚಿ ಬೆಳಗಿ ಆದಮೇಲೆ ಒಂದು ಏನು ವಾತಾವರಣದಲ್ಲಿ ಒಂದು ಈ ಬತ್ತಿದು, ತುಪ್ಪದ್ದು, ಶ್ರೀಗಂಧದ್ದು, ಬೆಲ್ಲದ್ದು ಎಲ್ಲ ಸೇರಿ ಒಂದು ಪರಿಮಳ, ಒಂದು ಸುಗಂಧ ಏನು ವಾತಾವರಣದಲ್ಲಿ ಪಸರಿಸುತ್ತಲ್ಲ, ಹರಡುತ್ತಲ್ವ, ತುಂಬ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತೀನಿ. ಬೇಕಂದರೆ ನೀವು ಪರೀಕ್ಷೆ ಮಾಡಿ ನೋಡಿ. ನೀವು ತುಂಬ ಕಡೆ ಅಂದರೆ ಒಂದು ದೇವಸ್ಥಾನದಲ್ಲಿ ತುಂಬ ಜನ ಬೆಲ್ಲದ ಹಚ್ಚಿದ ದೀಪ ಹಚ್ಚಿದಾಗ ಒಂದು ಐದು ನಿಮಿಷ ಅಲ್ಲಿ ನೀವು ಕುತ್ಕೊಂಡ್ರೆ ಎಷ್ಟೊಂದು ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಬರುತ್ತೆ, ಮತ್ತು ಏನೇ ನೆಗೆಟಿವ್ ಇದ್ದರೂ ಎಲ್ಲ ಅಲ್ಲಿ ಕ್ಲಿಯರ್ ಆಗುತ್ತೆ ನಿಮಗೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ಹೆಣ್ಣುಮಕ್ಕಳು ಯಾವಾಗಲೂ ರಾಹುಕಾಲದಲ್ಲಿ ದೇವಿ ದರ್ಶನಕ್ಕೆ ಹೋದಾಗ ನಿಂಬೆಹಣ್ಣು ದೀಪ ಹಚ್ಚೋದು, ಆಮೇಲೆ ಈ ರಾಯರ ಮಠದಲ್ಲಿ ಬೆಲ್ಲದ ಅಚ್ಚಿನ ದೀಪ ಹಚ್ಚೋದು, ಇದು ತುಂಬ ಪವರ್ಫುಲ್ ಅಂತಲೇ ಹೇಳ್ತೀನಿ. ನಾವು ಸರಿಯಾಗಿ ಒಂದು ಬ್ರಹ್ಮಚರ್ಯ ಮತ್ತು ಒಂದು.
ಏನು ಸಾತ್ವಿಕ ಭೋಜನ ಮಾಡಿ, ವ್ರತ ಮಾಡಿ, ಒಂದು ಹೊತ್ತು ಉಪವಾಸ ಇದ್ದು ಕೂಡ ನಾವು ಈ ಬೆಲ್ಲದ ಚಿನ್ನ ದೀಪ ಹಚ್ಚೋದ್ರಿಂದನೂ ಒಳ್ಳೆಯ ಫಲಗಳನ್ನು ಪಡಿಬೋದು. ಅದು ಹೇಳ್ತಾರಲ್ಲ, ಗುರು ಆಶ್ ಆಶೀರ್ವಾದ ಅಂತೂ ಖಂಡಿತವಾಗ್ಲೂ ಎಲ್ರಿಗೂ ಇರಲೇಬೇಕು. ಅದ್ರ ಜೊತೆಗೆ ನಮ್ಮ ಒಂದು ಪರಿಶ್ರಮ ಅನ್ನೋದನ್ನು ಕೂಡ ಇರಬೇಕಾಗತ್ತೆ. ಪ್ರಯತ್ನ, ಪರಿಶ್ರಮ ಅನ್ನೋದು ಕೂಡ ನಮ್ಮ ಜೀವನದಲ್ಲಿ ಇರಬೇಕಾಗತ್ತೆ. ನಾವು ಜೀವನದಲ್ಲಿ ಒಂದು ಇಂಪ್ರೂವ್ಮೆಂಟ್ ಆಗಬೇಕು, ನಾವು ಜೀವನದಲ್ಲಿ ಮುಂದೆ ಬರಬೇಕು, ಎಲ್ಲಿ ಒಂದು ಏನೋ ಒಂದು ಸಾಧನೆ ಮಾಡಬೇಕು, ಅಚೀವ್ಮೆಂಟ್ ಮಾಡಬೇಕು ಅಂದಾಗ್ಲೂ ಮೊದಲು ನಮಗೆ ಬೇಕಾಗಿರೋದು ಪರಿಶ್ರಮಗಳು ಬೇಕಾಗತ್ತೆ, ಪ್ರಯತ್ನಗಳು ಬೇಕಾಗತ್ತೆ. ಅದಕ್ಕಾಗಿಯೇ ಅದನ್ನು ಮಾಡ್ತಾ ಜೊತೆಗೆ ಈ ಪೂಜೆ ಪುನಸ್ಕಾರ ಗುರುಗ್ರಹ ಅಂದರೆ ಗುರುವಿನ ಒಂದು ಗುರುರಾಯರ ಒಂದು ಆಶೀರ್ವಾದ ಕೂಡ ನಾವು ಪಡ್ಕೊಳ್ಬೇಕು. ಅವ್ರಿಗೆ ಪ್ರೀತಿ ಪಾತ್ರ ಮಗಳಾಗಿ ಮೊಮ್ಮಗಳಾಗಿ ನಾವು ಇರಬೇಕು ಅಂತ ನಾನು ಹೇಳ್ತೀನಿ. ನನಗೆ ಎಷ್ಟು ಗೊತ್ತಿದೆಯೋ ನಾನು ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನಿಮ್ಗೆ ಯಾರಿಗಾದರೂ ಇಷ್ಟ ಆಗಿದ್ದರೆ ಈ ಪೂಜೆ ಪುನಸ್ಕಾರ ಲೈಕ್ ಕೊಡಿ. ಮತ್ತು ಇನ್ನೊಂದೇನೆಂದರೆ, ಯಾರೆಲ್ಲ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಕೆಲವೊಬ್ಬರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಅದೆಲ್ಲ ನಡೀತಾನೆ ಇರುತ್ತೆ ಅಂತ ಹೇಳ್ತೀನಿ.
ದೇವಸ್ಥಾನದ ಹೊಸ್ತಿಲಿಗೆ ನಾನು ದೀಪನ ಬೆಳಗ್ಬಿಟ್ಟು, ಬನ್ನಿ ಮಹಾಂಕಾಳಿ ಮರ ಇದೆ, ಅಲ್ಲಿ ಬನ್ನಿ ಮರಕ್ಕೆ ಕೂಡ ವೃಕ್ಷಕ್ಕೂ ಕೂಡ ನಾನು ತುಪ್ಪದ ದೀಪ ಬೆಳಗಿ ಆಮೇಲೆ ಪ್ರದಕ್ಷಿಣೆ ಹಾಕಿ ಅಲ್ಲಿ ಬನ್ನಿ ಮಹಾಂಕಾಳಿ ಮರದ ಮುಂದೆಯೇ ನಾನು ದೀಪಗಳ್ನ ಇಟ್ಟಿದ್ದೀನಿ. ನನ್ನ ಪೂಜೆ ದೇವರಿಗೆ ಸ್ವೀಕಾರ ಮಾಡಲಿ ಅಂತ ಪ್ರಾರ್ಥನೆ ಮಾಡಿದ್ದೀನಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಮನೆಗೆ ಬಂದಾದಮೇಲೆ ಟೆನ್ ಥರ್ಟಿ ಆಗೇ ಆಗುತ್ತೆ. ಒನ್ ಅವರ್ ಅಂತೂ ಹೋದ್ಮೇಲೆ ಬೇಕಾಗುತ್ತೆ. ದೇವಸ್ಥಾನಕ್ಕೆ ಮಠಕ್ಕೆ ಹೋದ್ಮೇಲೆ ಒನ್ ಅವರ್ ಆಗ್ಬೋದು, ದೂರ ಆದರೆ ಒಂದೂವರೆ ಅವರ್ ಕೂಡ ಆಗುತ್ತೆ. ಏನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ವಲ್ಲ, ನಾನು ಬರೀ ಬಿಸಿನೀರು ಮಾತ್ರ ಕುಡ್ದಿದ್ದೆ. ಒಂದು ಗ್ಲಾಸ್ ಬಿಸಿನೀರು ಕುಡ್ದಿದ್ದೆ, ಟೀ ಕೂಡ ಕುಡ್ದಿರಲಿಲ್ಲ ನಾನಿವತ್ತು. ರಾಗಿ ಮಾಲ್ಟು ಕುಡ್ದಿರಲಿಲ್ಲ, ಹಾಗೆಯೇ ಹೋಗಿದ್ದೆ. ಅದಕ್ಕೋಸ್ಕರನೇ ಇವಾಗ ಫಸ್ಟು ನಾನು ಬಂದು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮ ನೇಬರ್ ಒಬ್ಬರು ಬಂದಿರ್ತಾರೆ, ಮುತ್ತುಮಣಿ ಅಂತ ಅವರು. ಅಂದರೆ ನಮ್ಮ ನೇಬರ್ಸ್ ಎಲ್ಲ ತುಂಬಾ ನಾವೆಲ್ಲ ಫ್ರೆಂಡ್ಲಿ ಆಗಿದ್ದೀವಿ. ನಮ್ಮ ಮನೆಯವ್ರ ಜೊತೆನೂ ಅವ್ರು ತುಂಬ ಒಂಥರ ತಂಗಿ ಥರ ಅವರು. ಇವರು ನಮ್ಮ ಮನೆಯವರು ತಮಾಷೆ ಮಾಡೋದು, ನಾವು ತಮಾಷೆ ಮಾಡೋದು, ಅವ್ರಿಗೇನಾದರೂ ನೇಬರ್ಗೆ ನಾವು ಸುಮ್ಮನೆ ಸ್ವಲ್ಪ ಹಾಗೆ ರೇಗಿಸೋದು ಫ್ರೆಂಡ್ಲಿಯಾಗಿ, ಒಳ್ಳೆ ಹೆಲ್ದಿ ಒಂದು ಇದು ಅಂತ ಹೇಳ್ತೀನಿ. ಜೋಕ್ಸ್ ಇರ್ಬೋದು, ಒಂದು ಅವ್ರಿಗೆ ತುಂಬ ಹರ್ಟ್ ಆಗಬಾರ್ದು. ನಾವು ಜೋಕ್ ಮಾಡೋದಾಗಲಿ ನಾವು ರೇಗಿಸೋದಾಗಲಿ ಯಾರಿಗೂ ಇನ್ನೊಬ್ರಿಗೆ ಹರ್ಟ್ ಆಗಬಾರ್ದು. ಅದನ್ನು ನಾವು ಮನಸ್ಸಲ್ಲಿ ಖಂಡಿತವಾಗ್ಲೂ ಜ್ಞಾಪಕ ಇಟ್ಕೊಳ್ಬೇಕು. ಹಾಗೆಯೇ ನಮ್ಮನೆಯವರು ಅಷ್ಟೇ ಒಂದು ತಂಗಿ ಥರ ಅವ್ರಿಗೆ ಒಂದು ಜೋಕ್ ಮಾಡೋದು, ರೇಗಿಸೋದು ಮಾಡ್ತಾ ಇರ್ತಾರೆ. ನಾನು ಅಷ್ಟೇ, ಅವರು ಬಂದಿದ್ರಲ್ಲ ಅದಕ್ಕೆ ಮಾತಾಡಿಕೊಂಡು ಅವ್ರ ಜೊತೆ ಆಮೇಲೆ ಹಾಗೆ ಕುತ್ಕೊಂಡ್ಬಿಟ್ರೆ ಟೈಮ್ ಆಗಿಬಿಡುತ್ತೆ ನನಗೆ, ಟಿಫ ಟಿಫನ್ಗೆ ಲೇಟ್ ಆಗಿಬಿಡುತ್ತೆ, ಹೊಟ್ಟೆನೂ ಹಸಿತಾ ಇರುತ್ತಲ್ವ. ಅದಕ್ಕೋಸ್ಕರ ಫಸ್ಟು ನಾನು ಇಲ್ಲಿ ರವೆ ಉಪ್ಪಿಟ್ಟು ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಏನಾದರೂ ಮತ್ತೆ ಅಡುಗೆದು ಆಮೇಲೆ ಏನಾದರೂ ನೋಡೋಣ ಅಂದ್ಬಿಟ್ಟು ಸಾಯಂಕಾಲ ಎಲ್ಲಾದರೂ ಹೊರಗಡೆ ಹೋಗೋದಿದೆಯಾ ಅಂದ್ಕೊಂಡು ಅದೊಂದು ಪ್ಲ್ಯಾನ್ಗಳಿರುತ್ತೆ. ಇದೇ ಥರನೇ ಇವಾಗ ಸದ್ಯಕ್ಕೆ ನಡೀತಾ ಇದೆ. ಪ್ರೆಸೆಂಟ್ ಏನು ನಮ್ಮ ಮನೆಯಲ್ಲಿ ನಡೀತಾ ಇದೆ ನ ಅನ್ನೋದನ್ನು ನಾನು ಒಂದು ಅಪ್ಡೇಟು ನಾನು ನಿಮ್ಮ ಜೊತೆ ಅದೊಂದು ಶೇರ್ ಮಾಡ್ಕೊಳ್ತಾ ಇರ್ತೀನಿ.
ಅದೇ ಹೇಳಿದ್ನಲ್ಲ, ಕೆಲವೊಬ್ಬರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಏನು ನಾನೇನು ಅಂಥದ್ದು ಇದರಲ್ಲಿ ಏನೇ ನೆಗೆಟಿವ್ ಥಿಂಗ್ಸ್ ಆಗಲಿ, ಏನೇ ಒಂದು ಬೇರೆ ಒಂದು ಯಾರಿಗಾದರೂ ಹರ್ಟ್ ಆಗೋ ಥರದ್ದು ವಿಷಯಗಳ್ನಾಗಲಿ ಏನೂ ನಾನು ಶೇರ್ ಮಾಡೋದಿಲ್ಲ. ಇದೇ ಒಂದು ಅಡುಗೆದಿರುತ್ತೆ, ಒಂದು ಟ್ರಾವೆಲ್ದಿರುತ್ತೆ, ಒಂದು ದೇವಸ್ಥಾನದಿರುತ್ತೆ, ಪೂಜೆಗಳ ಬಗ್ಗೆ ಇರುತ್ತೆ. ಕೆಲವೊಬ್ಬರಿಗೆ ಇಷ್ಟನೂ ಆಗಲ್ಲ, ಕೆಲವೊಬ್ಬರಿಗೆ ಏನು ಹೇಳೋಕ್ಕಂತ ಗೊತ್ತಾಗಲ್ಲ. ಅವ್ರಿಗೆ ಮೇ ಬಿ ಪೂಜೆಗಳು ಪುನಸ್ಕಾರಗಳು ಇಷ್ಟ ಆಗದೆ ಇರ್ಬೋದು, ಇಲ್ಲ ನನ್ನ ಮಾತು ಕೇಳೋಕ್ಕೆ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು, ಆ ಥರದ್ದು ಇರುತ್ತೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇವತ್ತು ಒಬ್ಬರು ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾಳೆ ದಿವಸ ನಾಲ್ಕು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಅನ್ನೋ ಹೋಪ್ಸ್ ಹೋಪ್ಸ್ ಯಾವಾಗಲೂ ನಮ್ಮ ಲೈಫಲ್ಲಿ ಇರಬೇಕು. ಜೀವನದಲ್ಲಿ ಏನೇ ಆದ್ರೂ ಹೋಪ್ಸ್ನ ಮಾತ್ರ ಕಳ್ಕೊಳ್ಬಾರ್ದು ಅಂತ ನಾನು ಹೇಳ್ತೀನಿ, ಎಸ್ಪೆಷಲಿ ಲೇಡೀಸ್. ಹೌದು, ಲೇಡೀಸ್ ಮಾತ್ರ ಯಾವತ್ತೇ ಯಾವುದೇ ಕಾರಣಕ್ಕೂ ಹೋಪ್ಸ್ ಕಳ್ಕೊಳ್ಬಾರ್ದು. ನಮ್ಮ ಜೊತೆ ಯಾರು ಇರಲಿ ಬಿಡಲಿ, ಲೈಫ್ ಲಾಂಗ್ ಯಾರು ಇರ್ತಾರೋ ಬಿಡ್ತಾರೋ ಆ ಭಗವಂತನಿಗೆ, ಆ ಪರಮಾತ್ಮನಿಗೆ ಮಾತ್ರ ಗೊತ್ತು. ಆದರೆ ಕಷ್ಟ ಕಾಲದಲ್ಲಿ ಒಬ್ಬರಿಗೆ ನಾವು ಜೊತೆಯಾಗಿ ನಿಲ್ಲಬೇಕು, ಒಬ್ರಿಗೆ ಸಪೋರ್ಟಾಗಿ ನಿಂತ್ಕೊಳ್ಬೇಕು. ಒಂದು ಹೆಣ್ಮಗಳಿಗೆ ನಾವು ಮಾರಲ್ ಸಪೋರ್ಟ್ ಆಗಿರಬೇಕು. ಅವರು ಒಂದು ಏನಾದರೂ ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ನಾವು ಅವ್ರಿಗೆ ಮಾರಲ್ ಸಪೋರ್ಟ್ ಮಾಡಬೇಕು ಅಂತಲೇ ನಾನು ಕೇಳಿ ಕೇಳ್ತೀನಿ. ನಾನು ಅದೇ ಒಂದು ನಾನಿರೋದು ಹಾಗೇ. ನಾನು ಹೇಳಬೇಕು ಅಂದರೆ ನನ್ನ ನೇಚರ್ ಹಾಗೇ ಇರೋದು ಲೈಫಲ್ಲಿ. ಯಾಕೆಂದರೆ ಏನೂ ನಮ್ಮ ಜಲಸಿ ಆಗಲಿ ಇನ್ನೊಂದಾಗಲಿ ಯಾವುದೂ ಬರೋದಿಲ್ಲ, ಏನೂ ತಗೊಂಡು ಹೋಗೋದಿಲ್ಲ ಅಲ್ವಾ. ಫೈನಲಿ ಇರೋದು ಒಂದು ನಾಲ್ಕು ಒಳ್ಳೆ ಗುಣ, ಒಂದು ನಾಲ್ಕು ಒಳ್ಳೆ ಮಾತು ಅಷ್ಟೇ ಇರೋದು. ಅದಕ್ಕೋಸ್ಕರನೇ ಇದೆಲ್ಲ ತುಂಬ ಸಿಲ್ಲಿ ಥಿಂಗ್ಸು. ಒಬ್ಬರನ್ನ ನೋಡಿ ಜಲಸ್ ಪಟ್ಕೊಳ್ಳೋದು, ಒಬ್ರಿಗೆ ನಾವು ಏನಾದರೂ ಹರ್ಟಾಗಿ ಮಾತಾಡೋದು. ಇನ್ನೂ ಇನ್ನೇನಾದರೂ ಹೇಳಬೇಕಾದಂದರೆ ಫೈನಾನ್ಷಿಯಲ್ದು, ಫೈನಾನ್ಷಿಯಲ್ ಬಿಡಿ, ಒಂದು ಸಾರಿ ಏರಿಳಿತ ಇದ್ದೇ ಇರುತ್ತೆ. ಆಮೇಲೆ ಮಿಡ್ಲ್ ಕ್ಲಾಸು ಹೆಣ್ಮಕ್ಳು ಅವ್ರ ಲೈಫ್ನ ಯಾವ ಥರ ಅವರು ಹೇಗೆ ಪ್ರತಿದಿನ ಅವ್ರ ಬಜೆಟ್ ಆಯಿತು, ಮಂತ್ಲಿ ಬಜೆಟ್ ಆಯಿತು, ಆ್ಯನ್ಯುವಲ್ ಬಜೆಟ್ ಆಯಿತು, ಅದರಲ್ಲಿ ಅವ್ರು ಹೇಗೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ಒಂದು ತುಂಬ ಒಂದು ಮೆಚ್ಚಲೇಬೇಕಾಗಿರೋ ವಿಷಯ ಇರುತ್ತೆ ಅಂತ ಹೇಳ್ತೀನಿ. ಅದಕ್ಕೇ ನಾನು ಏನಾದರೂ ಒಂದು ಮಾತಾಡಿದ್ರೆ ಯಾರಿಗೋ ಏನೋ ಹರ್ಟ್ ಆಗುತ್ತೆ, ಆಮೇಲೆ ಅನ್ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ತಾರೆ. ಅದಕ್ಕೆ ನಾವೇನು ತಲೆ ಕೆಡಿಸ್ಕೊಳ್ಬಾರ್ದು. ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಆ ಗಿಡಗಳೆಲ್ಲ ಹ್ಯಾಪಿಯಾಗಿ ಇವತ್ತು ಸ್ಮೈಲ್ ಫುಲ್ ಡ್ಯಾನ್ಸ್ ಆಡ್ತವೆ ಗಿಡಗಳು, ಮರಗಳು.
ನಮ್ಮ ಜೀವನದಲ್ಲಿ ನಮ್ಮ ಏಳಿಗೆಗೆ, ನಮ್ಮ ಅಭಿವೃದ್ಧಿಗೆ ಯಾರು ನಮಗೆ ಸಪೋರ್ಟ್ ಮಾಡ್ತಾರೋ, ಯಾರು ನಮ್ಮನ್ನು ಇಷ್ಟಪಡ್ತಾರೋ, ಪ್ರೀತಿ ಗೌರವ ಕೊಡ್ತಾರೋ ಅವ್ರಿಗೆ ನಾವು ತುಂಬ ಗೌರವ ಕೊಡಬೇಕು. ಅವ್ರಿಗೂ ನಾವು ಯಾ ಅವ್ರ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ನಾವು ಸಹಾಯ ಮಾಡೋದಕ್ಕೆ ಹಿಂದೇಟು ಹಾಕಬಾರ್ದು ಅಂತಲೇ ಹೇಳ್ತೀನಿ. ನನ್ನ ಜೀವನದಲ್ಲಿ ತುಂಬಾ ತುಂಬ ಅಂದರೆ ಕಹಿಯ ಅನುಭವಗಳನ್ನೇ ಜಾಸ್ತಿ ಇದೆ, ಆ ಎಕ್ಸ್ಪೀರಿಯೆನ್ಸು ಜಾಸ್ತಿ ಇದೆ. ಆದರೆ ಅದ್ರ ಜೊತೆಗೆ ಹೋಪ್ಸು ಮತ್ತು ಧೈರ್ಯ, ಆತ್ಮವಿಶ್ವಾಸನ ನಾನು ಯಾವತ್ತೂ ಕಳ್ಕೊಂಡಿಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನೆಂದರೆ, ದೇವ್ರ ಮೇಲೆ ಒಂದು ನಂಬಿಕೆ ಇರೋದ್ರಿಂದನೇ ನಾನು ಒಂದು ಇದು ಎಲ್ಲನೂ ಜೀವನದಲ್ಲಿ ಸಾಧಿಸ್ಕೊಂಡು ಹೋಗೋದು ಸಾಧ್ಯ ಆಗ್ತಾಯಿದೆ ಅಂತಲೇ ಇರ್ಬೋದು. ನನ್ನ ಲೈಫ್ ತುಂಬ ಚಿಕ್ಕದೇ ಇರ್ಬೋದು, ಇಲ್ಲ ತುಂಬ ದೊಡ್ಡದು ಇರ್ಬೋದು, ಅದರಲ್ಲಿ ಜಾಸ್ತಿ ತುಂಬ ಕಷ್ಟಗಳು ಇರ್ಬೋದು. ಬಟ್ ಅದನ್ನು ಎದುರಿಸೋ ಒಂದು ಧೈರ್ಯ, ಛಲ ಅಂತೂ ತುಂಬ ಬೇಕಾಗುತ್ತೆ. ಅದರಲ್ಲಿ ನಿಮ್ಮ ಜೊತೆ ಯಾರೂ ಇಲ್ಲ, ನೀವು ಒಬ್ಬರೇ ಇದ್ದೀರಾ ಅಂದಾಗಂತೂ ಬೇಡ, ಅದನ್ನು ಹೇಳೋಕ್ಕೂ ಆಗಲ್ಲ, ಅದನ್ನು ವಿವರಣೆ ಮಾಡೋಕ್ಕೂ ಆಗೋದಿಲ್ಲ. ಇಷ್ಟನ್ನು ನಾನು ಮಾತ್ರ ಹೇಳ್ಬೋದು ಅಷ್ಟೇ. ನೋಡಿ, ಗುರುವಾರ ಸಾಯಂಕಾಲ ಸರಿಯಾಗಿ ಏಳುವರೆಗೆ ಮಳೆ ಯಾವ ಥರ ಬಂತು ಅಂದರೆ ಸರಿಯಾಗಿ ರೋಡ್ ಕೂಡ ನೆನೆದಿಲ್ಲ. ಅಷ್ಟೇ ಏನಕ್ಕೆ ನನ್ನ ತಲೆ ಕೂದಲು ಕೂಡ ನೆನೆದಿಲ್ಲ ಅಂತಲೇ ಹೇಳ್ತೀನಿ. ಈ ಥರ ವಿಚಿತ್ರವಾಗಿ ಮಳೆ ಬಂದರೆ ಅದೇ ಹೇಳ್ತಾರಲ್ಲ, ದೋಸೆ ಮೇಲೆ ದೋಸೆ ಹಂಚ ಮೇಲೆ ನೀರು ಚುಮ್ಕಿಸಿದ್ದಾಯಿತು ಭಗವಂತ, ಇನ್ನು ನಾವೆಲ್ಲ ದೋಸೆ ಆಗೋದು ಗ್ಯಾರಂಟಿ, ಸೆಟ್ ದೋಸೆ, ಮಸಾಲೆ ದೋಸೆ ಎಲ್ಲ ನಾವೆಲ್ಲರೂ ಆಗೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇಷ್ಟು ಈ ಥರ ಮಳೆ ಬಂದರೆ ಇನ್ನೂ ಸೆಕೆ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ತೀನಿ. ಯಾಕೆ ವ ಕೋಪ ಬಂದಿದೆಯೋ ಸೂರ್ಯನಿಗೆ, ವರುಣ ದೇವನಿಗೆ ಯಾಕೆ ಕೋಪ ಬಂದಿದೆಯೋ ಗೊತ್ತಿಲ್ಲ. ಬೆಂಗಳೂರು ಇರೋದೇ ಒಂದು ವೆದರ್ನ, ಬೆಂಗಳೂರು ವೆದರ್ನ ಎಲ್ಲರೂ ಇಷ್ಟಪಡ್ತಾರೆ ಪ್ರತಿಯೊಬ್ಬರು. ನನಗಂತೂ ತುಂಬ ತುಂಬಾ ಇಷ್ಟ ಬೆಂಗಳೂರು ವೆದರ್ ಅಂದರೆ. ನಾನು ಪ್ರತಿದಿನ ದೇವ್ರಿಗೂ ಕೇಳ್ಕೊಳ್ತೀನಿ, ಸೂರ್ಯ ಭಗವಾನ್ಗೂ ಕೇಳ್ಕೊಳ್ತೀನಿ, ಒಂದು ವಾತಾವರಣ ತಂಪಾಗಿರಬೇಕು, ಮಳೆ ಬರಬೇಕು ಅಂತ. ಏಕೆಂದರೆ ಇದೇ ಥರ ಮುಂದುವರೆದ್ರೆ ತುಂಬ ಕಷ್ಟ ಆಗುತ್ತೆ ಜನರಿಗೆ ಎಲ್ಲರಿಗೂ. ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಕೂಡ ಆಗ್ಬೋದು. ಕಲಿಯುಗದ ಅಂತ್ಯ ಅಂತ ಹೇಳ್ತಾರಲ್ಲ, ಅದರದ್ದು ಒಂದು ಸಂಕೇತಗಳು ಒಂದು ಇದು ಅಂತ ಕಾಣಿಸ್ತಾ ಇದ್ದಾವೇನೋ ಅನ್ನೋ ಥರದಲ್ಲಿನೂ ಕೂಡ ಒಂದು ಭಯ ಆಗುತ್ತೆ. ಸೂಚನೆಗಳು ಕಾಣಿಸ್ತಾ ಇದ್ದಾವೇನೋ ಅನ್ನೋ ಥರದ್ದು ಭಯ ಆಗುತ್ತೆ. ಬರೋ ಟೈಮ್ಗೆ ಸರಿಯಾಗಿ ಮಳೆನೂ ಬರಬೇಕು, ಬಿಸಿಲು ಬರಬೇಕು. ಇದು ನಮ್ಮದು ನಮ್ಮ ದೇಶ ಒಂದು ಸಮಶೀತೋಷ್ಣ ವಲಯ ಅಂತ ಹೇಳ್ತಾರಲ್ವ, ಸೊ ಉಷ್ಣ ಶೀತ ಮಳೆ ಎಲ್ಲನೂ ಸರಿಯಾಗಿ ಬರಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.